ಮೀನುಗಾರಿಕೆಗೆ ತೆರಳಿದ್ದ ವೇಳೆ ನೀರು ತುಂಬಿ ಬೋಟೊಂದು ಮುಳುಗಡೆಯಾದ ಘಟನೆ ಇವತ್ತು ಬೆಳಗ್ಗೆ ನೇತ್ರಾಣಿ ದ್ವೀಪದ ಸಮೀಪ ನಡೆದಿದೆ. ಅದೃಷ್ಟವಶಾತ್ ಬೋಟ್ನಲ್ಲಿದ್ದ ಎಲ್ಲರೂ ಸುರಕ್ಷಿತವಾಗಿದ್ದಾರೆ. ಕಾಯ್ಕಿಣಿ ಗ್ರಾಮದ ಅಣ್ಣಪ್ಪ ಮೊಗೇರ್ ಮಾಲೀಕತ್ವದ ಮಹಾಮುರುಡೇಶ್ವರ ಹೆಸರಿನ ಪರ್ಷಿಯನ್ ಬೋಟ್ ಇದಾಗಿದೆ. ಬೆಳಗ್ಗೆ ಮೀನುಗಾರಿಕೆಗೆ ತೆರಳಿದ್ದ ವೇಳೆ ಏಕಾಏಕಿ ನೀರು ತುಂಬಿ ಈ ದುರ್ಘಟನೆ ಸಂಭವಿಸಿದೆ. ಇನ್ನು ಬೋಟ್ ಮುಳುಗುವ ಸ್ಥಿತಿಗೆ ತಲುಪಿದಾಗ ಮೀನುಗಾರರು ಆತಂಕಗೊಂಡಿದ್ದಾರೆ. ಸಮೀಪದಲ್ಲೇ ಇದ್ದ ವೆಲ್ಲನ್ಕಿನಿ ಮಚ್ಚೆದುರ್ಗ ಬೋಟ್ ಸಿಬ್ಬಂದಿ ತಕ್ಷಣವೇ ರಕ್ಷಣೆಗೆ ಧಾವಿಸಿದ್ದಾರೆ. ಮೂಲಗಳ ಪ್ರಕಾರ ಬೋಟ್ನಲ್ಲಿ ನೀರು ತುಂಬುತ್ತಾ ಇದ್ದಂತೆ ಕಂಟ್ರೋಲ್ ರೂಮ್ಗೆ ಮಾಹಿತಿ ಸಿಕ್ಕಿದೆ. ತಕ್ಷಣ ಅವರು ಕೂಡ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಪರಿಣಾಮ ಮೀನುಗಾರರ ಜೀವ ಉಳಿದಿದ್ದು ಪ್ರಾಣಹಾನಿ ತಪ್ಪಿದಂತಾಗಿದೆ.
ಎಲ್ಲರೂ ಅವ್ರೆ ಇಲ್ಲಿ, ಎಲ್ಲರೂ ಅವ್ರೆ. ಅವರ. ಎಲ್ಲರೂ ಅವ್ರೆ ಇಲ್ಲಿ, ಎಲ್ಲರೂ ಅವ್ರೆ. ಅವರ.